ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಈ ಕಡೆ ರಿಸೆಪ್ಷನ್ ಮಾಡ್ಕೋತಿರ್ಬೇಕಾದ್ರೆ ಜ್ಯೋತಿಕಾ ಕೊಂಕ್ ಮಾತಾಡ್ತಿರ್ಬೇಕಾದ್ರೆ ಸಿದ್ದುಗೆ ಸ್ವಲ್ಪ ಕೋಪ ಬರ್ತಾ ಇರುತ್ತೆ. ಅಷ್ಟೊತ್ತಿಗೆ ಬಂದಿರೋ ಗೆಸ್ಟೆಲ್ಲ ಹೇಳ್ತಾ ಇರ್ತಾರೆ, ನಿಮ್ಮ ತಾತನೇ ಬಂದಿಲ್ವಲ್ಲ, ಮನೆ ಹಿರಿಯರಾಗಿ ಅವರೇ ಬಂದಿಲ್ಲ, ಶಿವನಾರಾಯಣವ್ರು ಎಲ್ಲಪ್ಪ ಅಂತ ಎಲ್ಲ ಗೆಸ್ಟು ಕೇಳ್ತಾ ಇರ್ತಾರೆ. ಜೊತೆಗೆ ಮತ್ತೆ ಹೇಳ್ತಾ ಇರ್ತಾರೆ, ನಿಮ್ಮ ಅತ್ತೆ ಮಾವ ಯಾರೂ ಬಂದಿಲ್ವಲ್ಲ ಸಿದ್ದು, ಯಾಕೆ ಅಂತ ಕೇಳಬೇಕಾದ್ರೆ ಜೋ ಹೇಳ್ತಾ ಇರ್ತಾಳೆ, ಖಂಡಿತ ತಾತ ಇಲ್ಲಿಗೆ ಬರಲ್ಲ, ಫಸ್ಟ್ ಆಫ್ ಆಲ್ ಇವ್ರ ಮದುವೆ ಆಗಿರೋದು ತಾತನಿಗೆ ಇಷ್ಟ ಇಲ್ಲ, ಖಂಡಿತ ಅವ್ರು ಬರಲ್ಲ ಅಂತ ಅಂದಾಗ ಗೆಸ್ಟ್ಗಳೆಲ್ಲ ತುಂಬ ಬೇಜಾರಾಗಿ ಆಶ್ಚರ್ಯದಿಂದ ಸಿದ್ದು ಮುಖನ ನೋಡ್ತಾ ಇರ್ತಾರೆ. ಹಾಗೆ ತಾತನಿಗೆ ಯಾವ ಕೆಲಸ ಇಷ್ಟ ಆಗಲ್ವೋ ಆ ಜಾಗಕ್ಕೆ ನಿಮ್ಮ ಒಂದು ನಿಮಿಷನೂ ಸಹ ಅವರು ಬಂದು ನಿಂತ್ಕೊಳ್ಳೋಕ್ಕೆ ಇಷ್ಟಪಡಲ್ಲ ಅಂತ ಜ್ಯೋತಿಕಾ ಹೇಳ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಇಲ್ಲ ಖಂಡಿತ ತಾತ ಬಂದೇ ಬರ್ತಾರೆ ಅಂತ ಹೇಳ್ಬೇಕಾದ್ರೆ, ಏನು ಡ್ರಾಮಾ ಮಾಡ್ತಿದ್ಯಾ, ಫಸ್ಟ್ ಆಫ್ ಆಲ್ ತಾತನಿಗೆ ಇಷ್ಟನೇ ಇಲ್ಲ ಅಂದಮೇಲೆ ಹೇಗೆ ಬರ್ತಾರೆ ಅಂತ ಅನ್ಬೇಕಾದ್ರೆ, ನಾನು ಯಾವ ಡ್ರಾಮಾನೂ ಮಾಡ್ತಿಲ್ಲ, ನಾಟಕನೂ ಮಾಡ್ತಿಲ್ಲ, ಸೀರಿಯಸ್ ಆಗಿ ಹೇಳ್ತೀನಿ ಜೋ, ತಾತ ಖಂಡಿತ ಬಂದೇ ಬರ್ತಾರೆ ಅಂತ ಸಿದ್ದು ಕಾನ್ಫಿಡೆನ್ಸ್ ಆಗಿ ಹೇಳ್ತಾ ಇರ್ತಾನೆ. ಹಾಗೆ ಸಿದ್ದು ಹೇಳ್ತಾ ಇರ್ತಾನೆ, ಇಲ್ಲ ಖಂಡಿತ ತಾತ ಬಂದೇ ಬರ್ತಾರೆ, ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ ಅಂತ ಅನ್ಬೇಕಾದ್ರೆ, ನೋಡೋಣ ನನ್ನ ಮಾತಲ್ಲಿ ನಿಜ ಇದೆಯೋ ಅಥವಾ ನಿನ್ನ ಮಾತಲ್ಲಿ ನಿಜ ಇದೆಯೋ ಜನಗಳಿಗೆ ಗೊತ್ತಾಗುತ್ತೆ ಬಿಡು ಅಂತಂದಾಗ ವೈಟ್ ಆ್ಯಂಡ್ ವಾಚ್ ಅಂತ ಸಿದ್ದು ಹೇಳ್ತಾ ಇರ್ತಾನೆ. ಹಾಗೆ ಎಲ್ಲರೂ ಸಹ ಮೈಕ್ ತೊಗೊಂಡು welcome ಮಾಡ್ತಾ ಇರ್ತಾನೆ. ಇಲ್ಲಿಗೆ ಬಂದಿರತಕ್ಕಂಥ ಸ್ನೇಹಿತರಾಗಿರ್ಬೋದು, ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಕಂಪನಿ ವರ್ಕರ್ಸ್ ಆಗಿರ್ಬೋದು, ಎಲ್ಲರೂ ಬಂದಿದ್ದಕ್ಕೆ ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ನಮ್ಮ ಅರ್ಜೆಂಟಾಗಿ ಮದುವೆ ತುಂಬ ತುಂಬ ಅರ್ಜೆಂಟಾಗಿ ನಡೆದೋಯ್ತು. ಸೊ ಆದರೆ ಅವಾಗ ಎಲ್ಲರನ್ನೂ ಕರೆಯೋಕ್ಕಾಗಲಿಲ್ಲ, ಬಟ್ ನಿಮ್ಮ ಆಶೀರ್ವಾದ ನನಗೆ ಖಂಡಿತ ಬೇಕು, ಅದಕ್ಕೋಸ್ಕರ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀನಿ. ಸೊ ನೀವೆಲ್ಲ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಇವಾಗ ನನ್ನ ಹೆಂಡ್ತಿನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು my wife Sharada ಅಂತ ಅಂದಾಗ ಅವಳಿಗಂತೂ ತುಂಬ ಆಶ್ಚರ್ಯ ಆಗ್ತಿರುತ್ತೆ. ಬಂದಿರೋ ಗೆಸ್ಟೆಲ್ಲ ಕ್ಲಾಪ್ಸ್ ಆಗ್ತಿರ್ಬೇಕಾದ್ರೆ ದೀಪುಗೆ ಆರ್ತಿಗೆ ತುಂಬ ಖುಷಿ ಆಗ್ತಿರುತ್ತೆ. ಆದರೆ ಜ್ಯೋತಿಕಾ ಪಾರಿಜಾತ ತುಂಬ ಹೊಟ್ಟೆ ಉರ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಪಾಲಾಕ್ಷ ಮೂರು ಜನ ಹೆಂಗಸ್ರನ್ನ ಕರ್ಕೊಬಂದು ಹೇಳ್ತಾ ಇರ್ತಾನೆ, ನೋಡಿದ್ರೆ ಮೇಡಮ್ ಇದೆಂತ ಅನ್ಯಾಯ, ಅಲ್ಲಿ ಒಂದು ಹುಡುಗಿಗೆ ಮದುವೆ ಆಗ್ತೀನಿ ಅಂತ ಮೋಸ ಮಾಡಿದ್ದೇನೆ, ಇವಾಗ ಎಲ್ಲರಿಗೂ ಸಹ ನನ್ನ ಹೆಂಡ್ತಿ ಅಂತ ಇಂಟ್ರೊಡ್ಯೂಸ್ ಮಾಡ್ಕೋತಿದ್ದೇನೆ, ಇದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅಂತ ಅಂದಾಗ ನೀವು ಬೇಜಾರು ಮಾಡ್ಕೋಬೇಡಿ, ಒಂದು ಹೆಣ್ಣಿಗೆ ಅನ್ಯಾಯ ಆಗೋದನ್ನು ನಾವು ನೋಡ್ಕೊಂಡು ಸುಮ್ಮನೆ ಇರಲ್ಲ, ನಾವು ಹೆಣ್ಮಕ್ಳಿಗೆ ಒಳ್ಳೇದಾಗಬೇಕು, ಅದಕ್ಕೋಸ್ಕರ ನಾವು ಈ ಸಂಘನ ಕಟ್ಕೊಂಡಿರೋದು, ಖಂಡಿತ ಸ್ಟೇಜ್ ಮೇಲೆ ಹೋಗಿ ಇದ್ರ ಬಗ್ಗೆ ನಾವು ಮಾತಾಡ್ತೀವಿ ಅಂತ ಹೇಳ್ತಿರ್ಬೇಕಾದ್ರೆ ಇವಾಗ ಹೋಗಬೇಡಿ, ಇನ್ನೊಂದು ವಿಷಯ ಅರ್ಥ ಮಾಡಿಸ್ಬೇಕು, ಅವಾಗ ಹೋಗಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಇನ್ನೊಂದು ಕಡೆ ಆರ್ತಿ ಕೇಕ್ ತಗೊಬನ್ನಿ ಅಂತ ಅಂದ್ಬಿಟ್ಟು ಸ್ಟೇಜ್ ಮೇಲೆ ಕೇಕ್ ಇಟ್ಟು ಕಟ್ ಮಾಡಕ್ಕೆ ಹೇಳ್ತಿರ್ಬೇಕಾದ್ರೆ ಶಾರದಾ ಸಂಕೋಚ ಪಡ್ತಾ ಇರ್ತಾಳೆ. ಬನ್ನಿ ಶಾರದಾ ಅವರೇ, ಸಂಕೋಚ ಪಟ್ಕೋಬೇಡಿ, ಈ ಮೂಮೆಂಟ್ನ ನಾವು ತುಂಬ ಎಂಜಾಯ್ ಮಾಡಬೇಕು, ಮತ್ತೆ ಮಾಡ್ತೀವಿ ಇದ್ರೂ ಸಹ ಸಿಗಲ್ಲ, ಬನ್ನಿ ಕೇಕ್ ಕಟ್ ಮಾಡೋಣ ಅಂತ ಅಂದಾಗ ತುಂಬ ಖುಷಿಯಿಂದ ಇಬ್ಬರು ಕೇಕ್ ಕಟ್ ಮಾಡ್ತಾ ಇರ್ತಾರೆ. ಹಾಗೆ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಸಿದ್ದು ಶಾರದಾಗೆ, ಶಾರದಾ ಸಿದ್ದುಗಿಬ್ರು ಕೇಕ್ ತಿನ್ನಿಸ್ತಾ ಇರ್ತಾರೆ. ಹಾಗೆ ಮನೆಯವ್ರಿಗೆಲ್ಲರೂ ತಿನ್ನಿಸ್ತಾ ಇದ್ರೆ ಜ್ಯೋತಿಕಾ ಪಾರಿಜಾತ ಹೊಟ್ಟೆ ಉರ್ಕೊಂಡು ಹಾಗೆ ನಿಂತ್ಕೊಬಿಡ್ತಾರೆ. ಹಾಗೆ ಮತ್ತೆ ಆರತಿ ಹೇಳ್ತಾ ಇರ್ತಾರೆ, ನಿಮ್ಮಿಬ್ಬರಿಗೊಂದು ಸ್ಪೆಷಲ್ ಸರ್ಪ್ರೈಸ್ ಇದೆ ಅಂತ ಅಂದಾಗ ಅದೇನು ಆರತಿ ಅಂತ ಅನ್ಬೇಕಾದ್ರೆ ಒಂದು ವಿಡಿಯೋ ಹಾಕ್ತಾಳೆ.
ಶಾರದಾ ಜೊತೆ ತೆಗೆಸ್ಕೊಂಡಿರೋ ಫೋಟೋಶೂಟ್ನೆಲ್ಲ ತೋರಿಸ್ತಾ ಇರಬೇಕಾದ್ರೆ ಸಡನ್ನಾಗಿ ಅದರೊಳಗೆ ಜ್ಯೋತಿಕಾ ಫೋಟೋನು ಬಂದ್ಬಿಡುತ್ತೆ. ಮದುವೆನ ಈ ಕಡೆ ಜ್ಯೋತಿಕ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು, ಜೊತೆಗೆ ಹಾರ ಬದಲಾಯಿಸ್ಕೊಂಡಿದ್ದು ಪ್ರತಿಯೊಂದೂ ಸಹ ಬರ್ತಾ ಇರಬೇಕಾದ್ರೆ ಸಿದ್ದುಗೆ ತುಂಬ ಶಾಕ್ ಆಗ್ತಿದ್ರೆ ಈ ಕಡೆ ಆರ್ತಿಗೂ ತುಂಬ ಶಾಕ್ ಆಗ್ತಾ ಇರುತ್ತೆ. ಬಂದಿರೋ ಜನಗಳೆಲ್ಲ ಹೇಳ್ತಾ ಇರ್ತಾರೆ, ಇದೇನಿದು ಈ ಸಿದ್ದು ನೋಡಿದರೆ ಜ್ಯೋತಿಕ ಜೊತೆ ಹಾರ ಎಲ್ಲ ಬದಲಾಯಿಸ್ಕೊಂಡು ಹೋಗಿ ಶಾರದಾಗೆ ತಾಳಿ ಕಟ್ಟಿದ್ನಲ್ಲ, ಶಿವನಾರಾಯಣವ್ರ ಮನೆಯವರು ಈ ಥರ ಅಂತ ನಮಗಂತೂ ಗೊತ್ತಿರಲಿಲ್ಲ ಅಂತ ಬಂದಿರೋ ಜನಗಳೆಲ್ಲ ಮಾತಾಡ್ತಿದ್ರೆ ಜ್ಯೋತಿಕನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇಷ್ಟೇ ಬಟನ್ ಸಹ ಆಫ್ ಮಾಡೋಕ್ಕೆ ತುಂಬ ಟ್ರೈ ಮಾಡಿದ್ರು ಸಹ ಆ ವಿಡಿಯೋ ಆಫ್ ಆಗ್ದಲೇ ಬರೀ ಜ್ಯೋತಿಕಾ ಜೊತೆ ತೆಗೆಸ್ಕೊಂಡಿರೋ ಫೋಟೋನೇ ಬರ್ತಾ ಇರುತ್ತೆ. ಏನು ಈ ಥರ ಅವಮಾನ ಮಾಡ್ತಿದ್ಯಾ ಆರ್ತಿ, ಆಫ್ ಮಾಡು ಅನ್ಬೇಕಾದ್ರೆ ಇದು ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ, ಇಲ್ಲಿ ಏನಾಗ್ತಿದೆ ಅಂತ ನನಗೆ ಗೊತ್ತಿಲ್ಲ ಅಣ್ಣ ಅಂತ ಬೇಜಾರಿಂದ ಹೇಳ್ತಿರ್ಬೇಕಾದ್ರೆ ರಿಪೋರ್ಟ್ನ ಕಿತ್ಕೊಂಡು ಎಷ್ಟು ಟ್ರೈ ಮಾಡಿದ್ರು ಸಹ ಯಾವ ಫೋಟೋನೂ ಸಹ ಡಿಲೀಟು ಆಗ್ತಿಲ್ಲ, ಜೊತೆಗೆ ಆ ವಿಡಿಯೋ ಆಫು ಆಗ್ತಿಲ್ಲ. ಏನು ಮಾಡೋಕ್ಕಾಗ್ದಲೇ ಎಲ್ಲ ಟೆನ್ಷನಿಂದ ಇರ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಈ ಕಡೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ನೋಡಿದ್ರ ಮೇಡಮ್, ನಮ್ಮ ಕಡೆ ಹುಡುಗಿಗೆ ಮೋಸ ಮಾಡಿ ಅಕ್ರಮ ಸಂಬಂಧ ಇಟ್ಕೊಂಡು ಆ ಹುಡುಗಿನ ಮದುವೆ ಆಗಿದ್ದಾನಂತೆ ಪಾಲಾಕ್ಷ. ಮಹಿಳಾ ಸಂಘದ ಅಧ್ಯಕ್ಷರಿಗೆ ಹಾಗೆ ಮಹಿಳೆಯರಿಗೆಲ್ಲರಿಗೂ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಸುಮಿತ್ರಾ ಬಂದೇ ಬಿಡ್ತಾಳೆ. ಇವರಿಬ್ಬರನ್ನು ಸ್ಟೇಜ್ ಮೇಲೆ ನೋಡಿ ತುಂಬ ಅಂದರೆ ತುಂಬ ಖುಷಿ ಪಡ್ಕೊಂಡು ಒಂದು ಕಡೆ ಮೂಲೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಮೇಡಮ್ ನಮ್ಮ ಕಡೆ ಹುಡುಗಿಗೆ ನ್ಯಾಯ ಕೊಡಿಸ್ಲೇಬೇಕು, ಸ್ಟೇಜ್ ಮೇಲೆ ಹೋಗಿ ಮಾತಾಡಿ ಅಂತ ಅಂದಾಗ ಎಲ್ಲ ಮಹಿಳಾ ಅಧ್ಯಕ್ಷರೆಲ್ಲರೂ ಸಹ ಸ್ಟೇಜ್ ಮೇಲೆ ಕೋಪ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಹೋಗಿ ಹಾಗೆ ಸಿದ್ಧಾರ್ಥ್ ಹತ್ರ, ನೋಡಿ ಮಿಸ್ಟರ್ ಸಿದ್ಧಾರ್ಥ್, ನೀವು ವಿಡಿಯೋನ ನಾಶ ಮಾಡ್ಬೋದು, ಆದರೆ ಸತ್ಯನೇ ಯಾವತ್ತೂ ನಾಶ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಸಿದ್ದುಗೆ ತುಂಬ ಶಾಕ್ ಆಗ್ತಿರುತ್ತೆ. ನೀವು ಯಾರು ಮೇಡಮ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಮೇಡಮ್ ಇಲ್ಲಿ ಏನು ನಡೀತಿದೆ, ಏನು ಮಾತಾಡ್ತಿದ್ದೀರಾ ಅಂತ ಅಂದಾಗ ಸಭ್ಯಸ್ಥ ಥರ ಮಾತಾಡಬೇಡಿ ಅಂತ ಅಂದಾಗ ಮರ್ಯಾದೆ ಕೊಟ್ಟು ಮಾತಾಡಿ ಅಂತ ಸಿದ್ದು ಹೇಳ್ಬೇಕಾದ್ರೆ ನಿಮಗೆ ಮರ್ಯಾದೆ ಬೇರೆ ಕೊಡಬೇಕಾ ಚೀತು ಅಂತ ಅಲ್ಲಿ ಬಂದಿರೋ ಎಲ್ಲ ಮಹಿಳೆಯರು ಸಹ ಉಗಿತಾ ಇರ್ತಾರೆ.
ಹಾಗೆ ನನ್ನ ಕಡೆ ಶಾರದಾ.
ತುಂಬ ಟೆನ್ಷನ್ ಮಾಡ್ಕೊಂಡು, ಮೇಡಮ್ ನೀವು ವಿಡಿಯೋ ನೋಡಿ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ದಯವಿಟ್ಟು ಅದೇನು ನಿಜ ಅಲ್ಲ, ಸತ್ಯನೇ ಬೇರೆ ಅಂತ ಅನ್ಬೇಕಾದ್ರೆ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಮ್ಮ, ನೀನು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಈ ಥರ ದ್ರೋಹ ಮಾಡಿದೆಯಲ್ಲ, ನಾಚಿಕೆ ಆಗಲ್ವಾ ಅಂತ ಅನ್ಬೇಕಾದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದೆಲ್ಲ ನನ್ನ ಕೈ ಮೀರಿ ಹೋಗಿದ್ದು, ಯಾವುದು ಬೇಕಂತ ಆಗಿಲ್ಲ ಅಂತ ಅನ್ಬೇಕಾದ್ರೆ ಸಾಕು ಬಾಯಿ ಮುಚ್ಚಿರಿ, ಎವಿಡೆನ್ಸ್ ಎಲ್ಲ ಸತ್ಯನ ತೋರಿಸ್ತಿದೆ ಅಂದಮೇಲೆ ಇನ್ನೇನು ನಂಬಬೇಕು ಅಂತ ಎಲ್ಲ ಮಹಿಳೆಯರು ಕೂಗಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಮಹಿಳೆಯರು ಹೇಳ್ತಾ ಇರ್ತಾರೆ, ನಿಮ್ಮಂಥ ಗಂಡಸರು ಇರಬೇಕಾದ್ರೆ ಕಣ್ರಿ ಈ ಥರ ಅನ್ಯಾಯ ಆಗ್ತಾ ಇರೋದು, ಎಲ್ಲ ಹೆಣ್ಮಕ್ಳು ಬೀದಿಗೆ ಬರ್ತಿದ್ದಾವೆ, ನಿಮ್ಮಿಂದ ಜ್ಯೋತಿಕನಿಗೆ ತುಂಬ ಅನ್ಯಾಯ ಆಗಿದೆ ಅಂತ ಹೇಳ್ತಾ ಇದ್ರೆ ಜ್ಯೋತಿಕನಿಗೂ ಪಾರಿಜಾತನಿಗೂ ತುಂಬ ಖುಷಿ ಆಗ್ತಿರುತ್ತೆ. ಈ ಕಡೆ ಅನುಸೂಯನಿಗೂ ಹಾಗೆ ಸುಮಿತ್ರನಿಗೂ ತುಂಬ ಅಂದರೆ ತುಂಬ ಶಾಕ್ ಆಗಿ ಹಾಗೆ ನಿಂತ್ಕೊಬಿಡ್ತಾರೆ. ಇನ್ನೊಂದು ಕಡೆ ಆರ್ತಿ, ಮೇಡಮ್ ತಪ್ಪಾಗಿ ತಿಳ್ಕೊಂಡಿದ್ದೀರಾ, ಈ ವಿಡಿಯೋ ಅದಲ್ಲ ಅಂತ ಅನ್ಬೇಕಾದ್ರೆ ಮುಚ್ಚಮ್ಮ ಬಾಯ, ನೀನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಮೋಸ ಮಾಡ್ತಿದೆಯಲ್ಲ, ನಿಮ್ಮ ಅಣ್ಣನ ತಾಳಕ್ಕೆ ಕುಣಿತಿದೆಯಲ್ಲ, ನಾಚಿಕೆ ಆಗಲ್ವಾ ಅಂತ ಅಂದಾಗ ಆರ್ತಿ ಕಣ್ಣೀರಾಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಅನುಸೂಯನು ಸಹ ನಮ್ಮ ಸಿದ್ದು ಅವರು ತುಂಬ ಒಳ್ಳೆಯವರು, ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳ್ಬೇಕಾದ್ರೆ ಮುಚ್ಚಮ್ಮ ಬಾಯಿ, ಕಟ್ಟುಕತೆ ಎಲ್ಲ ಹೇಳಕ್ಕೆ ಹೋಗಬೇಡಿ, ನಾನು ಯಾರ ಮಾತನ್ನು ನಂಬಲ್ಲ, ನಂಬಿಕೆ ದ್ರೋಹ ಮಾಡಿದ್ದೀರಾ, ಒಂದು ಹೆಣ್ಣಿಗೆ ಅನ್ಯಾಯ ಮಾಡಿ ಇನ್ನೊಂದು ಹೆಣ್ಣನ್ನ ಮದುವೆ ಆಗಿದ್ದೀರಾ, ನಿಮ್ಮಂಥರಿದ್ದರೆ ಸಮಾಜಕ್ಕೆ ತುಂಬ ಕೆಟ್ಟ ಹೆಸರು, ನಿಮ್ಮಂಥವ್ರನ್ನ ನಾನು ಸುಮ್ಮನೆ ಬಿಡಲ್ಲ, ಈಗಲೇ ಪೊಲೀಸವ್ರಿಗೆ ಫೋನ್ ಮಾಡಿ ಕಂಪಿ ಎಣ್ಸೋಂಗೆ ಮಾಡ್ತೀನಿ ಅಂತ ಪೊಲೀಸ್ಗೆ ಕಾಲ್ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಶಾಕಾಗಿ ನಿಂತ್ಕೊಡ್ತಾರೆ. ಇನ್ನೊಂದು ಕಡೆ ಬಂದಿರೋ ಗೆಸ್ಟೆಲ್ಲ ಸಹ ಏನೇನು ಬೇಕು ಅದನ್ನೇ ಮಾತಾಡ್ಕೋತಿದ್ರೆ ಶಾರದಾ ಸಿದ್ದು ಏನು ಮಾತಾಡಬೇಕು ಅಂತ ಗೊತ್ತಾಗದೆ ಬೆಚ್ಚಿ ಬಿದ್ದು ಹಾಗೆ ನಿಂತ್ಕೊಬಿಟ್ರೆ ಇನ್ನೊಂದು ಕಡೆ ಪಾಲಾಕ್ಷ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ನನ್ನ ಮಗಳಿಗೆ ಕಣ್ಣೀರಾಕ್ಸಿ ಅನ್ಯಾಯ ಮಾಡಿದೆ ಅಲ್ವಾ ಸಿದ್ದು, ನಿನಗೆ ಈಗ ನೋಡು ಮಹಿಳೆಯರೆಲ್ಲ ಬಂದು ಯಾವ ರೀತಿ ನಿನಗೆ ಶಿಕ್ಷೆ ಕೊಡ್ತಾರೆ, ಅಂತೂ ಇಂತೂ ಕಂಬಿ ಎಣ್ಸೋದು ಗ್ಯಾರಂಟಿ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಪಲ್ಲವಿ ಬಂದು ನಿಲ್ಲಿಸಿ ಒಂದು ನಿಮಿಷ ಅಂತ ಅಂದಾಗ ಆಶ್ಚರ್ಯದಿಂದ ಎಲ್ಲರೂ ಪಲ್ಲವಿ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಸ್ಟೇಜ್ ಮೇಲೆ ಬಂದು ಹೇಳ್ತಾ ಇರ್ತಾಳೆ, ಅಲ್ಲ ಮೇಡಮ್, ಹಿರಿಯರು ಒಂದು ಮಾತು ಹೇಳಿದರೆ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಾಮಾಣಿಸಿ ನೋಡಿ ಅಂತ ಹೇಳಿದಾರಲ್ವ, ಆದರೆ ನೀವೇನು ಮಾಡ್ತಾ ಇದ್ದೀರಾ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಕೊಡ್ಸೋಕೆ ಹೊರಟಿದ್ದೀರಲ್ವ ಅಂತ ಕೇಳಬೇಕಾದ್ರೆ ನೀವ್ಯಾರೀ ಮಾತಾಡ್ತಿರೋದು, ಜ್ಯೋತಿಕಾ ಹುಡುಗಿಗೆ ತುಂಬ ಅನ್ಯಾಯ ಆಗಿದೆ, ಅವ್ನು ಮಾಡಿ ಸರಿನಾ ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ಹಾಗೆ ಪಲ್ಲವಿ ಹೇಳ್ತಾ ಇರ್ತಾಳೆ, ನಾನು ಪಲ್ಲವಿ ಅಂತ, ಇವನು ನನ್ನ ಬೆಸ್ಟ್ ಫ್ರೆಂಡು, ಸಿದ್ದೂರ ಬೆಸ್ಟ್ ಫ್ರೆಂಡು ನಾನು, ಏನು ಗೊತ್ತಾ, ಇನ್ಫ್ಯಾಕ್ಟು ಮದುವೆಗೆ ನಾನು ಹೋಗಿದ್ದೆ, ಅಲ್ಲಿ ಏನು ಸತ್ಯ ನಡೀತು ಅಂತ ನಿಮಗೆ ಗೊತ್ತಿಲ್ಲ, ಅದನ್ನ ಹೇಳ್ಬೇಕು ಅಂತ ಬಂದಿದ್ದೀನಿ ಅಂತ ಹೇಳ್ತಾ ಇರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ಕಣ್ಣೀರು ಹಾಕೊಂಡು ನಾಟಕ ಮಾಡ್ತಾ ಇರ್ತಾಳೆ. ಅಲ್ಲ, ನಾನೊಂದು ಹೆಣ್ಣು, ನನಗೆ ತಾಳಿ ಕಟ್ಟಬೇಕಾಗಿದ್ದನು ಬೇರೆಯವ್ರ ಹುಡುಗಿಗೆ ತಾಳಿ ಕಟ್ಟಿದ್ದಾನೆ, ಇದು ಅನ್ಯಾಯ ತಾನೇ, ನೀವು ಇದೇ ರೀತಿ ಮಾತಾಡ್ತಿದ್ದೀರಲ್ಲ ಪಲ್ಲವಿ ಅವರೇ ಅಂತ ಹೇಳ್ಬೇಕಾದ್ರೆ, ನಾನು ಕಣ್ಣಾರ ನೋಡಿದ್ದೀನಿ, ಸತ್ಯ ಏನು ಅಂತ ನನಗೂ ಗೊತ್ತು, ಅದನ್ನು ಹೇಳಕ್ಕೆ ಬಂದಿದ್ದೀನಿ, ಸುಮ್ಮನೆ ಒಂದು ನಿಮಿಷ ನಿಂತ್ಕೋತೀರಾ ಜ್ಯೋತಿಕಾ ಅವರೇ ಅಂತ ಹೇಳ್ಬೇಕಾದ್ರೆ ತುಂಬ ಹೊಟ್ಟೆ ಉರ್ಕೊಂಡು ಹಾಗೆ ಗುರಾಯಿಸ್ಕೊಂಡು ಪಲ್ಲವಿನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಪಲ್ಲವಿ ಹೇಳ್ತಾ ಇರ್ತಾಳೆ, ನೋಡಿ ಮೇಡಮ್, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ತಪ್ಪಾಗಿ ಪರಿಶೀಲನೆ ಮಾಡಿದ್ದೀರಾ, ಸರಿಯಾಗಿ ಪರಿಶೀಲನೆ ಮಾಡ್ದಲೇ ಮುಂದೆ ಹೆಜ್ಜೆ ಇಟ್ಟಿದ್ದೀರಾ, ಅದು ಯಾವ ರೀತಿ ಮಾಡ್ಕೊಂಡಿದ್ದೀರೋ ನನಗಂತೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಸಿದ್ದು ಯಾವತ್ತೂ ಜ್ಯೋತಿಕಾ ಅವ್ರನ್ನ ಲವ್ವೇ ಮಾಡಿಲ್ಲ. ಇನ್ಫ್ಯಾಕ್ಟ್ ಇದು ಅವ್ರಿಗೂ ಗೊತ್ತು. ಎಷ್ಟೋ ಸಲ ಸಿದ್ದು ನೀನು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದಾರೆ, ಅವ್ರು ಇಷ್ಟಪಟ್ಟಿದ್ದು ಶಾರದವ್ರನ್ನ ಅಂತ ಅನ್ಬೇಕಾದ್ರೆ, ಹಾಗಾದರೆ ಎಂಗೇಜ್ಮೆಂಟು ಮದುವೆವರೆಗೂ ಬಂದು ಈ ಕಡೆ ರಿಸೆಪ್ಷನ್ ಎಲ್ಲ ಏನಕ್ಕೆ ಮಾಡ್ಕೋಬೇಕಿತ್ತು, ಈ ವಿಡಿಯೋ ಎಲ್ಲ ಸುಳ್ಳು ಅಂತ ಅನ್ಬೇಕಾದ್ರೆ ಖಂಡಿತ ಅದು ಯಾವುದು ಸುಳ್ಳಲ್ಲ. ಮನೆಯವ್ರ ಬಲವಂತಕ್ಕೋಸ್ಕರ ಈ ಕಡೆ ಸಿದ್ದು ಜ್ಯೋತಿಕನ ಜೊತೆ ಎಂಗೇಜ್ಮೆಂಟು ಹಾಗೆ ರಿಸೆಪ್ಷನ್ ಎಲ್ಲ ಮಾಡ್ಕೊಂಡ. ಆದರೆ ಜ್ಯೋತಿಗೆ ಅನ್ಯಾಯ ಆಗಬಾರ್ದು ಅಂತ ತಾನು ಇಷ್ಟಪಟ್ಟು ಹುಡುಗಿನ ಮದುವೆ ಮಾಡ್ಕೊಂಡ, ಇದ್ರಲ್ಲಿ ತಪ್ಪೇನಿದೆ? ಏನಾದರೂ ಈ ಕಡೆ ಜ್ಯೋತಿಕನ ಮದುವೆ ಆಗಿ ಶಾರದಾ ಜೊತೆ ಅಫೇರ್ ಇಟ್ಕೊಂಡಿದ್ರೆ ಅದು ಮಾತ್ರ ತಪ್ಪು, ಇದೇ ತಪ್ಪಾಗುತ್ತೆ ಅಂತ ಕ್ವಶನ್ ಮಾಡ್ತಾ ಇದ್ರೆ ಜ್ಯೋತಿಕನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಇದರಲ್ಲಿ ಜ್ಯೋತಿಕನಿಗೆ ಅನ್ಯಾಯ ಆಗಿಲ್ಲ, ನಿಜವಾಗ್ಲೂ ಅನ್ಯಾಯ ಆಗಿರೋದು ಶಾರದವ್ರಿಗೆ. ಯಾಕೆ ಅಂತಂದರೆ ಇಂಥ ಸಮಾಜದಲ್ಲಿ ಕಷ್ಟಪಟ್ಟು ಜೀವನದಲ್ಲಿ ಮುಂದೆ ಬಂದು ಮದುವೆ ಆಗಿದ್ರು, ಆ ಮದುವೆ ಆಗಿ ಗಂಡ ಸರಿಯಾಗಿ ನೋಡ್ಕೊಳ್ದಲೇ ಡೈವರ್ಸ್ ಡೈವರ್ಸ್ ಆಗಿ ಹೇಗೋ ಜೀವನನ ಮಾಡ್ತಾಯಿದ್ರು. ನೀವೇ ಯೋಚನೆ ಮಾಡಿ ಮೇಡಮ್, ಆರು ವರ್ಷದ ಮಗು ಇಟ್ಕೊಂಡು ಒಂದು ಹೆಣ್ತನೇ ಯಾವ ರೀತಿಯ ಜೀವನ ಮಾಡ್ಬೋದು ಅದೆಲ್ಲ ನಿಮಗೆ ಗೊತ್ತು. ನೊಂದಿರೋರ್ ಕಣ್ಣೀರು ಒರ್ಸೋಕ್ಕೋಸ್ಕರ ಸಿದ್ದು ಅವ್ರನ್ನ ಪ್ರೀತಿ ಮಾಡಿ ಮದುವೆ ಆದ ಅಂಥದ್ರಲ್ಲಿ ಸಿದ್ದು ಹೇಗೆ ಕೆಟ್ಟವನಾಗ್ತಾನೆ ಅಂತ ಕೇಳಬೇಕಾದ್ರೆ ಬಂದಿರೋ ಗೆಸ್ಟ್ ಎಲ್ಲರೂ ಸಹ ಖುಷಿಯಿಂದ ಕ್ಲಾಪ್ಸ್ ಆಗ್ತಾ ಇರ್ತಾರೆ. ಎಲ್ಲರೂ ಗೆಸ್ಟ್ ಖುಷಿಯಿಂದ ಮಾತಾಡ್ತಿರ್ಬೇಕಾದ್ರೆ ಜ್ಯೋತಿಕಾ ಮಾತ್ರ ತುಂಬ ಹೊಟ್ಟೆ ಉರ್ಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಸಿದ್ದು ಬಲವಂತಾಗಿ ಜ್ಯೋತಿಕಾಗೆ ತಾಳಿ ಕಟ್ಟಕ್ಕೆ ಅಂತ ಹೋಗಿದ್ದ. ಇನ್ಫ್ಯಾಕ್ಟ್ ಯಾವತ್ತೂ ಸಹ ಅವನು ಲವ್ ಮಾಡಿಲ್ಲ, ಜ್ಯೋತಿಕಾ ಮಾತ್ರ ಲವ್ ಮಾಡ್ತಿದ್ದ ಮಾಡ್ತಾ ಇದ್ಲು. ಮನೆಯವ್ರಿಗೋಸ್ಕರ ಅವನು ಮದುವೆ ಆಕೆ ರೆಡಿಯಾಗಿದ್ದ. ಕೊನೆ ಕ್ಷಣದಲ್ಲಿ ತಾನು ಇಷ್ಟಪಟ್ಟವಳನ್ನೇ ಮದುವೆ ಆಗ್ಬೇಕಂತ ಆಸೆಪಟ್ಟು ಸಿದ್ದು ಈ ರೀತಿ ನಿರ್ಧಾರ ಮಾಡ್ದ, ಇದ್ರಲ್ಲಿ ತಪ್ಪೇನಿದೆ ಅಂತ ಅಂದಾಗ ಒಬ್ರಿಗೊಬ್ರು ಎಲ್ಲರೂ ಸಹ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಮತ್ತೆ ಪಲ್ಲವಿ ಹೇಳ್ತಾ ಇರ್ತಾಳೆ, ಒಂದು ಸೈಡ್ ಲವ್ ಅಂದಮೇಲೆ ಇದು ಹೇಗೆ ತಪ್ಪಾಗುತ್ತೆ, ಮತ್ತು ಸಿದ್ದು ಅವರು ಯಾವ ರೀತಿ ಅವಳಿಗೆ ಮೋಸ ಮಾಡಿದ್ದಾರೆ ಅಂತ ಅಂದಾಗ ಎಲ್ಲರೂ ಮತ್ತೆ ಕ್ಲಾಪ್ಸ್ ಆಗ್ತಾ ಇರ್ತಾರೆ. ಆಗ ಜ್ಯೋತಿಕಾ ಮತ್ತು ಪಾರಿಜಾತ ತುಂಬ ಕೋಪ ಮಾಡ್ಕೊಂಡಿರ್ಬೇಕಾದ್ರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಹಾಗಾದರೆ ನಾವೇ ಸಿದ್ದುಗೇನಾದ್ರು ಅನ್ಯಾಯ ಮಾಡಿದೀವ, ಅವ್ನು ಮಾಡಿದ್ದು ತಪ್ಪಲ್ವಾ ಅಂತ ಅಂದಾಗ, ಅಲ್ಲ ಮೇಡಮ್, ನಿಮ್ಮ ಮೊಮ್ಮಗಳಿಗೆ ಅಂದ ಇದೆ, ಹಾಗೆ ಒಳ್ಳೆ ಎಜುಕೇಷನು ಇದೆ, ಸಿಕ್ಕಾಪಟ್ಟೆ ದುಡ್ಡು ಇದೆ, ನಿಮ್ಮಂಥ ದೊಡ್ಡವ್ರ ಸಹಕಾರ ಇದೆ, ಇಂಥವ್ರು ಇದ್ಬೇಕಾದ್ರೆ ಅವಳಿಗೆ ಒಳ್ಳೆ ರಾಜ್ಕುಮಾರ ಸಿಕ್ಕೇ ಸಿಗ್ತಾರೆ, ಏನೂ ಇಲ್ಲ ಅಂತ ಯಾಕೆ ಕೊರಗ್ತೀರಾ ಮೇಡಮ್ ಅಂತ ಅಂದಾಗ ಏನೂ ಮಾತಾಡೋಕ್ಕಾಗದೆ ಹಾಗೆ ಪಾರಿಜಾತ ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ಶಾರದವ್ರಿಗೆ ಯಾರ ಸಹಕಾರನೂ ಇಲ್ಲ. ಹಾಗೆ ಬಡ ಕುಟುಂಬದಿಂದ ಬಂದವರು ಯಾರ ಸಹಾಯನೂ ಇಲ್ದಲೇ ಅವರು ಜೀವನದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಹಾಗೆ ಚಿಕ್ಕ ಮಗಳನ್ನ ಯಾವ ರೀತಿ ಓದಿಸ್ಬೇಕು ಇದನ್ನೆಲ್ಲ ಕಷ್ಟ ಆಗಿ ಸಿದ್ದು ಜೀವನ ಕೊಡೋಕ್ಕೆ ಮುಂದೆ ಬಂದಿದ್ದಾನೆ. ಅಂಥದ್ರಲ್ಲಿ ಇವ್ರಿಗೆ ನಾವು ಸಹಕಾರ ಮಾಡಬೇಕು ಅಲ್ವಾ ಮೇಡಮ್ ಅಂತ ಪಲ್ಲವಿ ಹೇಳ್ತಿರ್ಬೇಕಾದ್ರೆ ಬಂದಿರೋ ಮಹಿಳೆಯರೆಲ್ಲ ಹೇಳ್ತಾ ಇರ್ತಾರೆ, ಹೌದು ನೀವು ಹೇಳ್ತಿರೋದು ಕರೆಕ್ಟು, ನಾವು ತಪ್ಪಾಗಿ ತಿಳ್ಕೊಂಡಿದ್ದೀವಿ, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಸಿದ್ಧಾರ್ಥ ಅವರೇ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾರೆ. ಹಾಗೆ ಪರಿಸ್ಥಿತಿ ಏನು ಅಂತ ಅರ್ಥ ಮಾಡ್ಕೊಳ್ದೆ ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ವಿ, ಪಲ್ಲವಿ ಹೇಳಿದ್ಮೇಲೆ ಎಲ್ಲ ಗೊತ್ತಾಯಿತು, ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಅಂತ ಕೇಳಬೇಕಾದ್ರೆ ಪರವಾಗಿಲ್ಲ ಬಿಡಿ ಮೇಡಮ್, ಇಲ್ಲಿರೋರು ಎಷ್ಟೋ ಜನ ನಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ದಾರೆ, ಇವಾಗ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದಾಗ ಓಕೆ ಆಲ್ the best, ಒಳ್ಳೇದಾಗಲಿ, ಹ್ಯಾಪಿ ಮ್ಯಾರಿಡ್ ಲೈಫ್, ನೀವು ತುಂಬ ಅದೃಷ್ಟವಂತರು, ಹಾಗೆ ಶಾರದವರೇ ನಿಮ್ಗೆ ಒಳ್ಳೆ ಗಂಡ ಸಿಕ್ಕಿದ್ದಾರೆ, ನಿಮ್ಮ ಪೇರ್ ತುಂಬ ಚೆನ್ನಾಗಿದೆ ಅಂತ ವಿಶ್ ಮಾಡ್ತಾ ಇದ್ರೆ ಜ್ಯೋತಿಕನ್ಗೆ ತುಂಬ ಉರಿ ಹತ್ಕೋತಾ ಇರುತ್ತೆ. ಹಾಗೆ ನೀವಿಬ್ಬರು ನೂರು ಕಾಲ ಚೆನ್ನಾಗಿರಿ ಅಂತ ಎಲ್ಲರೂ ವಿಶ್ ಮಾಡಿ ಹೋಗ್ತಾ ಇದ್ರೆ ಜ್ಯೋತಿಕಾ ಪಾರಿಜಾತ ಕೋಪದಿಂದ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಎಲ್ಲರೂ ಹೋದ್ಮೇಲೆ ಸಿದ್ದು ಹೇಳ್ತಾ ಇರ್ತಾನೆ ಪಲ್ಲವಿ ಹತ್ರ, ನಿನ್ಗೆ ಯಾವ ರೀತಿ thanks ಹೇಳ್ಬೇಕಂತ ಗೊತ್ತಿಲ್ಲ, ನೀನು ಮದುವೆ ಮನೆಗೆ ಬಂದು ಎಂಥ ಒಳ್ಳೆ ಕೆಲಸ ಮಾಡಿದೆ ಗೊತ್ತಾ ಅನ್ಬೇಕಾದ್ರೆ ಈ ಫಾರ್ಮಾಲಿಟೀಸ್ ಎಲ್ಲ ಬೇಡ, ನಿನಗೆ ಅವತ್ತೇ ನಾನು ಹೇಳಿದ್ದೆ ನಿನ್ನ ಸ್ವಾಭಿಮಾನಕ್ಕೆ ವಿರುದ್ಧವಾಗಿ ನೀನೇನು ಕೆಲಸ ಮಾಡಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಹಾಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ ಅಲ್ವಾ ನಿನ್ನ ಜೊತೆ ಯಾವಾಗಲೂ ನಾನು ಸದಾಕಾಲ ಇರ್ತೀನಿ ಅಂತ, ಹಾಗೆ ನೀನು ರಿಸೆಪ್ಷನ್ಗೆ ಕರೆದೆ ನಾನು ನಿನ್ನ ಸ್ನೇಹಿತ ಆಗಿ ಬರಲಿಲ್ಲ, ಒಳ್ಳೆ ಫ್ರೆಂಡಾಗಿ ಹೆಗ್ಲು ಕೊಡೋಕ್ಕೋಸ್ಕರ ಬಂದೆ ಅಂತ ಅಂದಾಗ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ನಾನು ಅವತ್ತು ನಿನಗೆ ಹೇಳಿದ್ದೆ ಅಲ್ವಾ ನಿನಗೆ ಈ ಥರ ಚಾಲೆಂಜಸ್ ತುಂಬಾ ಬರ್ತವೆ, ಹಾಗೆ ಒಂದು ಟೈಮ್ ಅಂತ ಬರುತ್ತೆ, ಆ ಟೈಮ್ವರೆಗೂ ಕಾಯಬೇಕು ಅಂತ ಹೇಳಿದ್ದೆ, ಇವಾಗ ಟೈಮ್ ಬರ್ತಾ ಇದೆ, ಹಾಗೆ ತುಂಬ ಚಾಲೆಂಜಸ್ ಮುಂದೆ ಲೈಫ್ನಲ್ಲಿ ಬರ್ಬೋದು, ಅದನ್ನು ಗಾಬರಿಯಿಂದ ಎದುರಿಸ್ತೀಯೋ ಅಥವಾ ಖುಷಿಯಾಗಿ ಎದುರಿಸ್ತೀಯೋ ನನಗೆ ಗೊತ್ತಿಲ್ಲ, ಅದೆಲ್ಲ ನಿನಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇರ್ತಾಳೆ. ಆಗ ಸಿದ್ದು ಹೇಳ್ತಿರ್ತಾನೆ, ಏನೇ ಬಂದರೂ ನಗ್ನಗ್ತಾ ಸ್ವೀಕರಿಸ್ತೀನಿ ಅಂತ ಅಂದಾಗ ನಮ್ಮ ಹುಡುಗ ಇವಾಗ ದಾರಿಗೆ ಬಂದ ಅಂತ ಪಲ್ಲವಿ ನಗಾಡ್ಕೊಂಡು ಶಾರದಾ ಹತ್ರ ಹೋಗ್ತಾಳೆ. Once again congratulation, all the best for your future ಅಂತ ಹೇಳ್ಬಿಟ್ಟು ನಮ್ಮ ಸಿದ್ದು ಬಗ್ಗೆ ನಿಮಗೆ ತುಂಬ ಚೆನ್ನಾಗಿ ಗೊತ್ತು, ಅವನು ತುಂಬ ಒಳ್ಳೆ ಹುಡುಗ, ನಾನು ಹೇಳೋದೇನು ಬೇಕಾಗಿಲ್ಲ, ಆಲ್ರೆಡಿ ನಿಮಗೆಲ್ಲ ಗೊತ್ತು ಅಂತ ಅನ್ಬೇಕಾದ್ರೆ ಶಾರದಾ ಏನು ಮಾತಾಡದೆ ಹಾಗೆ ನಿಂತ್ಕೋತಾಳೆ. ಹಾಗೆ ಶಾರದವರೇ ನಿಮಗೋಸ್ಕರ ಅವನು ಎಲ್ಲರ ಹತ್ರನೂ ದ್ವೇಷ ಕಟ್ಕೊಂಡಿದ್ದಾನೆ, ದಯವಿಟ್ಟು ಅವನಿಗೆ ಹರ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ ಅಂತ ಹೇಳಬೇಕಾದ್ರೆ ತುಂಬ ಬೇಜಾರಿಂದ ಸಿದ್ದು ಮುಖನ ಶಾರದಾ ನೋಡ್ತಾ ಇರ್ತಾಳೆ. ಮತ್ತೆ ಪಲ್ಲವಿ ಹೇಳ್ತಾ ಇರ್ತಾಳೆ, ತುಂಬ ಪ್ರೀತಿ ಮಾಡೋ ಗಂಡ ನಿಮಗೆ ಸಿಕ್ಕಿದರೆ ಎಲ್ಲರಿಗೂ ಸಹ ಸಿಗಲ್ಲ, ಅದನ್ನು ನೀವು ಉಳಿಸ್ಕೊಳ್ಳಿ ಅಂತ ಅಂದಾಗ ಮತ್ತೆ ಸಿದ್ದು ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಆಲ್ the best ಕಣೋ ಅಂತ ಹೇಳಿ ಫೋಟೋಗ್ರಾಫರ್ ಹತ್ರ ಹೇಳ್ತಾ ಇರ್ತಾಳೆ, ತುಂಬ ದೂರದಿಂದ ಬಂದಿದ್ದೀನಿ, ಮಿಸ್ ಮಾಡೋಂಗಿಲ್ಲ, ನಮ್ಮದೊಂದು ಫೋಟೋ ತೆಗೀರಿ ಅಂತ ಅಂದಾಗ ಫೋಟೋ ತೆಗೆಸ್ಕೊಂಡು ತುಂಬ ಖುಷಿಯಿಂದ ದೀಪು ಕೆನ್ನೆಗೆ ಮುತ್ಕೊಟ್ಟು ಎಲ್ಲರಿಗೂ ಬಾಯ್ ಮಾಡಿ ಪಲ್ಲವಿ ಹೋಗ್ತಾ ಇರ್ತಾಳೆ. ಹಾಗೆ ಸಿದ್ದು ಶಾರದವ್ರಿಗೆ ಹೇಳ್ತಾ ಇರ್ತಾನೆ, ನೋಡಿ ಶಾರದವರೇ ಜ್ಯೋತಿಕನ್ಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ರಲ್ಲ, ಇವಾಗಾದ್ರೂ ಗೊತ್ತಾಯ್ತಾ ನಾವು ಯಾರಿಗೂ ಅನ್ಯಾಯ ಆಗಿಲ್ಲ ಅಂತ ಅಂದಾಗ ಬಂದಿರೋ ಗೆಸ್ಟ್ಗೆಲ್ಲ ಹೇಳ್ತಾ ಇರ್ತಾರೆ, ಕರೆಕ್ಟ್ ಸಿದ್ಧಾರ್ಥ ಅವ್ರು ಹೇಳಿದ್ದು, ಜ್ಯೋತಿಕಂಗೆ ಇನ್ನೊಂದು ಒಳ್ಳೆ ಹುಡುಗ ಸಿಗ್ತಾರೆ, ಆದರೆ ಶಾರದವ್ರಿಗೆ ಒಳ್ಳೆ ಜೀವನ ಸಿಗ್ತಿರ್ಲಿಲ್ಲ ಅಂತ ಅಂದಾಗ ಜ್ಯೋತಿಕ ಕಣ್ಣೀರು ಹಾಕೊಂಡು ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ಅಲ್ಲಿರೋ ಗೆಸ್ಟು ಹೇಳ್ತಾ ಇರ್ತಾರೆ, ನಾವು ಸಿದ್ಧಾರ್ಥ ಅವ್ರನ್ನ ತಪ್ಪಾಗಿ ತಿಳ್ಕೊಂಡಿದ್ರು, ಎಲ್ಲರೂ ಓದಿರೋ ಹುಡುಗಿ ಬೇಕು, ಹಾಗೆ ಚೆನ್ನಾಗಿರಬೇಕು, ಹಾಗೆ ಕೆಲಸದಲ್ಲಿ ಇರಬೇಕು ಅಂತ ಅನ್ಕೋತಾರೆ, ಆದರೆ ಸಿದ್ಧಾರ್ಥ ಅವರು ನೊಂದಿರೋ ಹುಡುಗಿಗೆ ಜೀವನ ಕೊಟ್ಟಿದ್ದಾರೆ, ತುಂಬಾ ಗ್ರೇಟ್ ಅನ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ಕ್ಲಾಪ್ಸ್ ಆಗ್ತಾ ಇರ್ತಾಳೆ. ವಾವ್, ತುಂಬ ಚೆನ್ನಾಗಿ ಮಾತಾಡಿದ್ರಿ, ಇವ್ರು ಹೇಳಿದ್ದೆಲ್ಲ ನಿಜ ಅಂತ ಅಂದ್ಕೊಂಡ್ರಲ್ಲ, ಹಾಗಾದರೆ ನನ್ನ ಪ್ರೀತಿಗೆ ಬೆಲೆನೇ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ. ಈಗ ಪಾರಿಜಾತ ಹೇಳ್ತಾ ಇರ್ತಾಳೆ, ಇದೆಲ್ಲ ಸೀನ ಕ್ರಿಯೇಟ್ ಮಾಡಬೇಡ, ಬಂದಿರೋ ಜನ ಏನು ಅನ್ಕೋತಾರೆ ಅಂತ ಅಂದಾಗ ಮುಚ್ಚ್ರಿ ಬಾಯ, ಏನು ಗೊತ್ತಾ ಅಲ್ಲ ಗ್ರಾನಿ, ಇವಳು ಅವಳ ಬಂದು ಹೇಳೋದ್ಲು ಅದನ್ನೆಲ್ಲ ನಂಬ್ಕೊಂಡಿದ್ದಾರಲ್ಲ, ಹಾಗಾದರೆ ಜಗತ್ತಿನಲ್ಲಿ ಪ್ರೀತಿ ಮಾಡೋದೇ ತಪ್ಪ, ಹಾಗಾದರೆ ಇವ್ನು ನನಗೆ ದ್ರೋಹ ಮಾಡಿಲ್ವಾ ಅಂತ ಅನ್ಬೇಕಾದ್ರೆ ಜೋ ಸುಮ್ಮನೆ ಇರು ಅಂತ ಸಿದ್ದು ಹೇಳ್ತಿದ್ರೆ ಮುಚ್ಚೋ ಬಾಯಿ ಅಂತ ಬೈತಾ ಇರ್ತಾಳೆ. ಹಾಗೆ ಏನು ಹೇಳ್ತಾ ಇದೆಯಾ, ಚಿಕ್ಕ ವಯಸ್ಸಿಂದ ನಾನು ನಿನ್ನ ಪ್ರೀತಿ ಮಾಡಿಲ್ವಾ, ಇಬ್ಬರು ಜೊತೆಗೆ ಇದ್ವಿ, ನನ್ನ ಜೊತೆನೇ ಮದುವೆ ಫಿಕ್ಸ್ ಮಾಡಿಕೊಂಡು ಎಂಗೇಜ್ಮೆಂಟು ಮಾಡಿಕೊಂಡು ಕೊನೆಗೆ ಕೆಲಸದವ್ರ ಜೊತೆ ಮದುವೆ ಆಗ್ತಿದೆಯಲ್ಲ, ನಾಚಿಕೆ ಆಗಲ್ವಾ ಅಂತ ಅಂದಾಗ ಸಿದ್ದುಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಛೀ ದೊಡ್ಡ ಮೋಸಗಾರ ನೀನು, ಮೋಸ ಮಾಡಿದೆ, ಈ ಕೆಲಸದೊಳಗೆ ತಾಳಿ ಕಟ್ತಲ್ಲ, ಅಲ್ಲ ಕಣು ಸಿದ್ದು, ಇವಳು ಬಲೆ ನೀನು ಯಾವಾಗ ಬಿದ್ದೆ ಅಂತ ಅಂದ್ಬಿಟ್ಟು ಬೈಕೊಂಡು ಎಲ್ಲರಿಗೂ ಹೇಳ್ತಾ ಇರ್ತಾಳೆ. ಇವನು ಲೈಫ್ ಕೊಟ್ಟ ಅಂತ ಅಂದ್ಕೊಂಡಿದ್ದೀರಾ? ಇಲ್ಲ, ಖಂಡಿತ ಇಲ್ಲ, ಇದೆಲ್ಲ ಅಪ್ಪಟ ಸುಳ್ಳು. ಏನು ಗೊತ್ತಾ, ಶಾರದನ್ಗೂ ಮತ್ತು ಸಿದ್ದುಗೂ ತುಂಬ ವರ್ಷದಿಂದ ಅಕ್ರಮ ಸಂಬಂಧ ಇದೆ ಅಂತ ಅಂದಾಗ ಬಂದರಿಗೆಷ್ಟೆಲ್ಲ ಶಾಕ್ ಆಗಿ ನಿಂತ್ಕೊಂಡ್ರೆ ಸಿದ್ದು ಶಾರದನ್ಗೂ ತುಂಬ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಸುಮಿತ್ರ ಕಣ್ಣೀರು ಹಾಕೊಂಡು ಹಾಗೆ ನಿಂತ್ಕೊಂಡು ಜ್ಯೋತಿಕನ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಸಂಜೆಗೆ ಎಂಟಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.